ಕಾವೇರಿ ಮೇಲುಸ್ತುವಾರಿ ಸಮಿತಿಯ ಸಭೆ ಮೇಲೆ ಈಗ ಎಲ್ಲರ ಕಣ್ಣು ನೆಟ್ಟಿರುವುದು. ಇದರ ನಡುವೆಯೇ ಕರ್ನಾಟಕಕ್ಕೆ ಹೊಸದೊಂದು ಆತಂಕ ಎದುರಾಗಿದೆ. ಅದು ಕಾವೇರಿ ಮೇಲುಸ್ತುವಾರಿ ಸಮಿತಿಯ ಮುಖ್ಯಸ್ಥರಿಂದ. ಅದೇನೋ ಆತಂಕ, ಬನ್ನಿ ಇಲ್ಲಿದೆ ಡೀಟೇಲ್ಸ್.
ಕಾವೇರಿ ಜಲ ವಿವಾದಕ್ಕೆ ಸಂಬಂಧಿಸಿದಂತೆ ಒಂದರ ಮೇಲೊಂದರಂತೆ ಆಘಾತ ಅನುಭವಿಸ್ತಾ ಇರುವ ಕರ್ನಾಟಕಕ್ಕೆ ಈಗ ಮತ್ತೊಂದು ಆತಂಕ ಎದುರಾಗಿದೆ. ಇನ್ನಷ್ಟು ನೀರು ಬಿಡಿ ಎಂದು ತಮಿಳುನಾಡು ಬೇಡಿಕೆ ಸಲ್ಲಿಸಿರುವ ಕಾವೇರಿ ಮೇಲುಸ್ತುವಾರಿ ಸಮಿತಿಯ ಮುಖ್ಯಸ್ಥರಾಗಿರೋದು ತಮಿಳುನಾಡು ಕೇಡರ್ನ ಅಧಿಕಾರಿ. ಆ ಅಧಿಕಾರಿ ಯಾರು ಅನ್ನೋದನ್ನ ನೋಡೋಣ. ಯಾರು ಈ ಶಶಿಶೇಖರ್? 34 ವರ್ಷ ತಮಿಳುನಾಡಿನಲ್ಲೇ ಇದ್ದ ಅಧಿಕಾರಿ. ನಾವು ಹೇಳ್ತಿರೋದು ಐಎಎಸ್ ಅಧಿಕಾರಿ ಶಶಿಶೇಖರ್. ಕೇಂದ್ರ ಸರ್ಕಾರದ ಜಲಸಂಪನ್ಮೂಲ ಇಲಾಖೆ ಕಾರ್ಯದರ್ಶಿ ಆಗಿರುವ ಇವರು ಕಾವೇರಿ ಮೇಲುಸ್ತುವಾರಿ ಸಮಿತಿಯ ಮುಖ್ಯಸ್ಥರೂ ಹೌದು. ಮೂಲತಃ ಬಿಹಾರದ ನಳಂದದವರಾದರೂ ತಮಿಳುನಾಡಿನ ಕೇಡರ್ನ ಅಧಿಕಾರಿ. ಇನ್ನೂ ಗಮನಹರಿಸಬೇಕಾದ ವಿಚಾರ ಅಂದ್ರೆ ತಮಿಳುನಾಡಿನ ಪುದುಕೋಟೈ ಜಿಲ್ಲೆಯಲ್ಲೇ ಇವರು ವೃತ್ತಿ ಜೀವನ ಆರಂಭಿಸಿದ್ರು. 1981ರಿಂದ 2015ರವರೆಗೆ ತಮಿಳುನಾಡಿನ ವಿವಿಧ ಇಲಾಖೆಗಳ ಉನ್ನತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಶಶಿಶೇಖರ್ ವೃತ್ತಿ ಆರಂಭಿಸಿರೋದು ಪುದುಕೊಟ್ಟೈ, ಕಾವೇರಿ ನದಿ ಸೀಮೆಯೊಳಗಿನ ಜಿಲ್ಲೆ. ಪುದುಕೊಟ್ಟೈ ಮುನ್ಸಿಪಾಲಿಟಿ ವ್ಯಾಪ್ತಿಗೆ ಕುಡಿಯುವ ನೀರು ಸರಬರಾಜಾಗೋದು ಸಹ ಕಾವೇರಿ ನದಿಯಿಂದ. ಇನ್ನು ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ತಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನು ಪ್ರಯೋಗಿಸುವ ಹಿನ್ನೆಲೆ ಉಳ್ಳವರು. ಪ್ರಸ್ತುತ ಕಾವೇರಿ ಸಮಸ್ಯೆಯ ಕೀಲಿಕೈ ಇವರ ಕೈ ಸೇರಿದೆ. ಇಂತಹ ಅಧಿಕಾರಿಯಿಂದ ನಮಗೆ ನ್ಯಾಯ ಸಿಗುತ್ತಾ? ನಮ್ಮ ನಾಯಕರು ಏನ್ ಹೇಳ್ತಾರೆ?
ಕೇಂದ್ರ ಜಲಸಂಪನ್ಮೂಲ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ತಮಿಳುನಾಡು ಮೂಲದ ಶಶಿಶೇಖರ್ ಅವರಿಂದ ನಮಗೇನಾದರೂ ನ್ಯಾಯ ಸಿಗತ್ತೆ ಅಂತ ಅನ್ಸತ್ತಾ?
ಈಗ ನ್ಯಾಯ ಸಿಗೋಕ್ಕಿನ್ನೇನು ಉಳ್ಕೊಂಡಿಲ್ಲ. ಯಾಕೆಂದರೆ ನಮ್ಮ ಜಲಾಶಯದ ನೀರನ್ನೆಲ್ಲ ಖಾಲಿ ಮಾಡಾಗಿದೆ. ಇನ್ನು ನೀರು ಬಿಡಬೇಕು ಅಂಥೇಳಿ ಭಗವಂತ ಬಂದು ಆದೇಶ ಮಾಡಿದ್ರೂ ಭಗವಂತ ಮಳೆ ಕೊಟ್ಟು ನೀರು ಕೊಡಬೇಕೇ ಹೊರತು ನಮ್ಮ ಜಲಾಶಯಗಳಲ್ಲಿ ನೀರಿಲ್ಲ. ಹಾಗಾಗಿ ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿರಷ್ಟು ಬಿಟ್ಟಷ್ಟು ಊರು ಕೊಳ್ಳೆ ಹೋಗಿ ಆಗಿದೆ.
ಈಗ ಮುಖ್ಯವಾಗಿ ಅಲ್ಲಿ ಏನು IAS ಅಧಿಕಾರಿ ಇದ್ದಾರೆ, ಅವರು ತಮಿಳುನಾಡು ಇದ್ದಾರೆ ಶಶಿಶೇಖರ್. ಸೊ ಅವರಿಂದ ನಮಗೆ ನ್ಯಾಯ ಸಿಗ್ಬಹುದಾ? ಅನ್ಯಾಯ ಆಗುತ್ತೆ ಇಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಅದು ಆ ವಿಚಾರ ಕೂಡ ಒಂದು ವಿಷಯ ಒಂದು ಗಂಭೀರವಾಗಿ ತೆಗೆದುಕೊಳ್ಬೇಕಾದ್ದು.
ಸೊ
ಆದರೆ ಪ್ರಮುಖವಾಗಿ ವಿಚಾರ ಮಾಡಬೇಕಾದ್ದು ಅಂತೇಳಿದರೆ, ಈಗ ನೀರು ಬಿಡ್ಕೊಡ್ಲಿಕ್ಕೆ ನೀರು ಇಲ್ಲವೇ ಇಲ್ಲ. ಇಲ್ಲಿ ನಮಗೆ ಕುಡಿಲಿಕ್ಕೆ ನೀರಿಲ್ಲ, ನಿಮಗೆ ನೀರಾವರಿಗೂ ನೀರಿಲ್ಲ.
ಸ್ಟಾಪ್ ಮಾಡಿದ್ದಾರೆ.
ಏನೂ ಸ್ವಲ್ಪ ನೀರಿದ್ರೂ ಕೂಡ ಅದು ಕೊಟ್ಟಿದ್ದಾರೆ. ಮತ್ತು ಅದು ಅವರಿಗೆ ತಮಿಳುನಾಡಿಗೆ ನೀರು ಬೇಕಾಗಿಲ್ಲ ಈಗ.
ನಮ್ಮ ಪ್ರಶ್ನೆಗೆ ನಾಯಕರು ಉತ್ತರಿಸುವ ಬದಲು ಪರಸ್ಪರ ರಾಜಕೀಯ ಕೆಸರೆರಚಾಟಕ್ಕೆ ನಿಂತಿದ್ದಾರೆ. ಒಗ್ಗಟ್ಟು ಪ್ರದರ್ಶನ ಎಲ್ಲೂ ಕಂಡಿಲ್ಲ. ಒಂದೆಡೆ ನಮ್ಮ ನಾಯಕರಲ್ಲೇ ಒಗ್ಗಟ್ಟಿಲ್ಲ. ಇದರ ನಡುವೆ ತಮಿಳುನಾಡಿನಲ್ಲಿ 34 ವರ್ಷ ಸೇವೆ ಸಲ್ಲಿಸಿರುವ ಐಎಎಸ್ ಅಧಿಕಾರಿ ಶಶಿಶೇಖರ್ ಕನ್ನಡಿಗರಿಗೆ ಕಾವೇರಿ ನೀರಿನ ವಿಚಾರದಲ್ಲಿ ನ್ಯಾಯ ತಂದುಕೊಡ್ತಾರಾ? ಇದೇ ಸದ್ಯದ ಪ್ರಶ್ನೆ. ಇದೇ ಕಾವೇರಿ ಕೊಳ್ಳದ ಜನರ ಬಹುದೊಡ್ಡ ಆತಂಕ ಕೂಡ. ಬೆಂಗಳೂರಿನಿಂದ ರವಿ ಶಿವರಾಮ್ ಜೊತೆ ವರುಣ್ ಕಂಜರ್ಪಣೆ, ಸುವರ್ಣ ನ್ಯೂಸ್.